11 ಗಂಟೆಯಿಂದ ಕನ್ನಂಪಲ್ಲಿಯಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಪಾದಯಾತ್ರೆ ಮೂಲಕ ಇಡೀ ನಗರಾದ್ಯಂತ ಸುತ್ತಿ ಇವತ್ತು ಕಡೆಯದಾಗಿ ತಾಲೂಕು ಕಚೇರಿ ವೃತ್ತಕ್ಕೆ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಬೆಳಗ್ಗೆ ಸುಮಾರು 3000ಕ್ಕಿಂತ ಹೆಚ್ಚು ಕಾರ್ಯಕರ್ತರು, ನಾನು ಮತ್ತು ಗೋಪಿ ಅಣ್ಣವರ ಒಂದು ಮುಖಂಡತ್ವದಲ್ಲಿ ಎಲ್ಲರೂ ಕೂಡ ಹಿಂಬಾಲಿಸಿ ಎಲ್ಲರೂ ಕೂಡ ಈ ಒಂದು ಪಾದಯಾತ್ರೆಯನ್ನ ಯಶಸ್ವಿಯನ್ನು ಮಾಡಿದ್ದೀರಾ. ಈ ಒಂದು ಪಾದಯಾತ್ರೆಯಲ್ಲಿ ನಮ್ಮ ಈ ಭಾಗದ ಸಂಸದರಾದಂತ ಮುನ್ಸಾಮಣ್ಣವರು ಕೂಡ ಭಾಗವಹಿಸಿದ್ದಾರೆ. ನಮ್ಮ ಜೊತೆಯಲ್ಲಿ ತಾಲೂಕಿನ ಹಿರಿಯ ವಕೀಲರಾದಂತಹ ಶ್ರೀನಾಥ್ ಅವರು ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಚುನಾವಣೆ ಇದು ಗ್ರಾಮ ಪಂಚಾಯಿತಿ ಚುನಾವಣೆ ಅಲ್ಲ, ಇದು ದೇಶದ ಚುನಾವಣೆ, ಇದು ಮಹತ್ವವಾದಂತಹ ಚುನಾವಣೆ, ದೇಶದ ಭದ್ರತೆಗಾಗಿ ನಡೆಯುವಂತಹ ಚುನಾವಣೆ, ದೇಶದ ಸುರಕ್ಷತೆಗಾಗಿ ನಡೆಯುವಂತಹ ಚುನಾವಣೆ, ದೇಶದ ಅಭಿವೃದ್ಧಿಗಾಗಿ ನಡೆಯುವಂತಹ ಚುನಾವಣೆ. ಇವತ್ತು ದೇಶದ ಭದ್ರತೆಗೆ ಕಳೆದ 10 ವರ್ಷಗಳಿಂದ ನಾವು ಸ್ವಾತಂತ್ರ್ಯ ಬಂದಾಗಿಂದ ಕೂಡ ನೋಡಿದ್ದೇವೆ. ಇವತ್ತು ಸುಡು ಬಿಸಿಲು ನಮ್ಮನ್ನ ಸುಡ್ತಾ ಇದೆ. ಆದ್ರೆ ನೀವು ಗಡಿ ಭಾಗದಲ್ಲಿರ್ತಕ್ಕಂಥ ಜಮ್ಮು ಕಾಶ್ಮೀರ ಆ ಭಾಗದಲ್ಲಿ ನಮ್ಮ ಯೋಧರು 140 ಕೋಟಿ ಜನರನ್ನ ಏನ್ ಕಾಯ್ತಾ ಇದ್ದಾರೆ, ಅವರಿಗೆ ಅಲ್ಲಿ ನಿಜವಾಗ್ಲೂ ಕೂಡ ಗನ್ ಹಿಡಿಯುವಂತ, ಯಾಕಂದ್ರೆ ಆ ಭಾಗದಲ್ಲಿ 0 ಡಿಗ್ರಿ ಇರುತ್ತೆ, ಅನೇಕ ಸಂದರ್ಭಗಳಲ್ಲಿ 0 ಡಿಗ್ರಿ ಇರುತ್ತೆ, ಕೈ ಹಿಂಗಿಟ್ರೆ ಹಿಂಗ್ ಬೆಂಡ್ ಮಾಡಕ್ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಕಳೆದ ಸ್ವಾತಂತ್ರ್ಯ ಬಂದ ನಂತರ ಸುಮಾರು 50 ವರ್ಷಗಳು ಅವರಿಗೆ ಒಳ್ಳೆ ಗನ್ನುಗಳು ಇರ್ತಾ ಇರ್ಲಿಲ್ಲ, ಒಳ್ಳೆ ಸಮವಸ್ತ್ರ ಇರ್ತಿರ್ಲಿಲ್ಲ, ಒಳ್ಳೆ ಶೂಗಳು ಇರ್ತಾ ಇರ್ಲಿಲ್ಲ, ಒಳ್ಳೆ ಊಟ ಇರ್ತಾ ಇರ್ಲಿಲ್ಲ, ಒಳ್ಳೆ ಜಾಕೆಟ್ಸ್ ಇರ್ತಾ ಇರ್ಲಿಲ್ಲ, ಬುಲೆಟ್ ಪ್ರೂಫ್. ಈಗ ಕಳೆದ 10 ವರ್ಷದಲ್ಲಿ ಆ ಯೋಧರು, ಗಡಿ ಕಾಯುವಂತ ಯೋಧರಿಗೆ ಒಳ್ಳೆ ಇವತ್ತು ಗುಣಮಟ್ಟವಾದಂತ ಒಂದು ಸಮವಸ್ತ್ರ ಇರ್ಬೋದು, ಗುಣಮಟ್ಟವಾದಂತ ಒಂದು ಶೂಗಳನ್ನ ಇರ್ಬೋದು, ಬುಲೆಟ್ ಪ್ರೂಫ್ ಜಾಕೆಟ್ಸ್ ಇರ್ಬೋದು. ಈ ಹಿಂದೆ ಹೇಗಿತ್ತು ಅಂತ ಹೇಳಿದ್ರೆ ಯೋಧರ ಹತ್ರ ಬಂದೂಕುಗಳಿರ್ತಾ ಇತ್ತು, ಆದ್ರೆ ಟೆರರಿಸ್ಟ್ಗಳ ಹತ್ರ ಮಿಷಿನ್ ಗನ್ಗಳು ಇರ್ತಾ ಇದ್ವು. ಈಗ ಹಾಗಲ್ಲ, ನರೇಂದ್ರ ಮೋದಿ ಅವರು ಬಂದ ಮೇಲೆ ಈ ಬಂದೂಕುಗಳು ಟೆರರಿಸ್ಟ್ಗಳ ಹತ್ರ ಹೋಗಿದ್ದಾವೆ, ನಮ್ಮ ಯೋಧರ ಹತ್ರ ಮಿಷಿನ್ ಗನ್ಗಳಿದಾವೆ. ಈಗ ಮಿಷಿನ್ ಗನ್ಗಳಿದಾವೆ. ಈ ಮಿಷಿನ್ಗಳು ನರೇಂದ್ರ ಮೋದಿ ಅವರು ಬಂದ ನಂತರ ಮಿಷಿನ್ಗಳ ಗನ್ಗಳನ್ನ ಕೊಟ್ಟಿರ್ತಕ್ಕಂಥ ಪರಿಣಾಮ ಇವತ್ತು ಟೆರರಿಸ್ಟ್ಗಳು ಪಾಕಿಸ್ತಾನದಿಂದ ಇರ್ಬೋದು, ಬಾಂಗ್ಲಾ ಗಡಿಯಲ್ಲಿ ಇರ್ಬೋದು, ನೇಪಾಳ ಇರ್ಬೋದು, ಇವತ್ತು ಚೈನಾ ಇರ್ಬೋದು, ಇಂಥ ಟೆರರಿಸ್ಟ್ಗಳು ನಮ್ಮ ದೇಶದ ಒಳಗಡೆ ಬರಬೇಕಂದ್ರೆ ಸಾವಿರ ಸಾರಿ ಯೋಚನೆ ಮಾಡಬೇಕು.
ಸಾವಿರ ಸಾರಿ ಯೋಚನೆ ಮಾಡಬೇಕು. ನಮ್ಮ ದೇಶದ ಒಳಗಡೆ ನುಸುಳಿದ್ರೆ ವಾಪಸ್ ನಾವು ಹೋಗೋದಿಲ್ಲ ಅನ್ನುವಂತ ಭಯಭೀತರಾಗಿದ್ದಾರೆ. ನೀವು ಅಂಕಿಅಂಶಗಳನ್ನ ನೋಡಬಹುದು. ಕಳೆದ 50 ವರ್ಷಗಳಲ್ಲಿ ಎಷ್ಟು ಯೋಧರು ಸಾಯ್ತಾ ಇದ್ರು, ಎಷ್ಟು ನಾಗರಿಕರು ಸಾಯ್ತಾ ಇದ್ರು. ಕಳೆದ 10 ವರ್ಷಗಳಲ್ಲಿ ಅದರ ಅಂಕಿ ಸಂಖ್ಯೆಯನ್ನ ನೋಡಿದಾಗ ಅದರ ಪರಿಣಾಮ ಎಷ್ಟು ತೀವ್ರ ಕಡಿಮೆ ಆಗಿದೆ ಅಂತ ಹೇಳಿದ್ರೆ, ಆದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನರೇಂದ್ರ ಮೋದಿ ಅವರು ಬಂದ ಮೇಲೆ ನಮ್ಮ ಭದ್ರತೆ ದುಪ್ಪಟ್ಟಾಗಿದೆ, ನಮ್ಮ ಭದ್ರತೆ ದುಪ್ಪಟ್ಟಾಗಿದೆ. ಅದಕ್ಕಾಗಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕಾಗಿದೆ. ಇವತ್ತು ದೇಶದ ಸುರಕ್ಷತೆಗಾಗಿ ಇವತ್ತು ನಾವು ನರೇಂದ್ರ ಮೋದಿ ಅವರನ್ನ ಬೆಂಬಲಿಸಬೇಕು. ಇವತ್ತು ರಷ್ಯಾ ಉಕ್ರೇನ್ ಅಲ್ಲಿ ಯುದ್ಧ ನಡೀತಾ ಇತ್ತು. ರಷ್ಯಾ ಉಕ್ರೇನ್ ಅಲ್ಲಿ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ನಮ್ಮ ದೇಶದಿಂದ ವಿದ್ಯಾಭ್ಯಾಸಕ್ಕೆ ಅಂತ ಹೋಗಿದ್ರು, ವ್ಯಾಪಾರಕ್ಕೆ ಹೋಗಿದ್ರು, ಉದ್ಯೋಗಕ್ಕೆ ಹೋಗಿದ್ರು. ಇವತ್ತು ಟೂರ್ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಆತಂಕ ಇತ್ತು. ಅಕಸ್ಮಾತ್ ಆಗಿ ಪ್ರಾರಂಭ ಆಗಿಬಿಡ್ತು ಯುದ್ಧ. ಅಂತ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ನರೇಂದ್ರ ಮೋದಿ ಅವರಿಗೆ ಮಾಹಿತಿ ಬಂದಾಗ ನರೇಂದ್ರ ಮೋದಿ ಅವರು ಇಡೀ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತು ನರೇಂದ್ರ ಮೋದಿಯವನ್ನ ಒಪ್ತಾ ಇರ್ತಕ್ಕಂತ ಈ ಸಂದರ್ಭ. ಬಹುಶಃ ನರೇಂದ್ರ ಮೋದಿ ಅವರು ಎರಡೂ ರಾಷ್ಟ್ರದ ನಾಯಕರುಗಳಿಗೆ ದೂರವಾಣಿಯಲ್ಲಿ ಮಾತನಾಡಿ, ನಮ್ಮ ದೇಶದಿಂದ ಯುವಕರು ವಿದ್ಯಾಭ್ಯಾಸಕ್ಕಾಗಿ ಬಂದಿದ್ದಾರೆ, ಉದ್ಯೋಗಕ್ಕಾಗಿ ಬಂದಿದ್ದಾರೆ, ವ್ಯಾಪಾರಕ್ಕಾಗಿ ಬಂದಿದ್ದಾರೆ, ಪ್ರವಾಸ ಬಂದಿದ್ದಾರೆ. ಇವತ್ತು ಇವರೆಲ್ಲರನ್ನು ಕೂಡ ನಿಮ್ಮ ಯುದ್ಧವನ್ನ ನಿಲ್ಲಿಸಿ ಸುರಕ್ಷಿತವಾಗಿ ನಮ್ಮ ಪ್ರಜೆಗಳನ್ನ ಭಾರತಕ್ಕೆ ವಾಪಸ್ ಕಳಿಸಬೇಕು ಅಂತ ಹೇಳಿದಾಗ ಯುದ್ಧವನ್ನ ನಿಲ್ಲಿಸಿ ವಿಶೇಷ ವಿಮಾನಗಳ ಮೂಲಕ 23,000 ಜನರನ್ನ ಭಾರತಕ್ಕೆ ಸುರಕ್ಷಿತವಾಗಿ ವಾಪಸ್ ಕಳಿಸಿದ್ದಾರೆ ಅಂತ ಹೇಳಿದ್ರೆ, ಅದಕ್ಕಾಗಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರನ್ನ ಇವತ್ತು ನಾವು ಮಾಡಬೇಕಾಗಿದೆ. 5-6 ಗಂಟೆಗಳು ಸಮಯ ಬೇಕಾಗಿತ್ತು. ಇವತ್ತು ಒಂದೇ ಭಾರತ್ ಹೈ ಸ್ಪೀಡ್ ಟ್ರೈನ್ ಕೇವಲ 2.5 ಗಂಟೆಯಲ್ಲಿ ಬೆಂಗಳೂರಿನಿಂದ ಚೆನ್ನೈಗೆ ಸಾಗುವಂತದ್ದು. ಅಂತ ಒಂದು ಒಳ್ಳೆ ಇವತ್ತು ಒಳ್ಳೆ ಬೆಳವಣಿಗೆ, ನಮಗೆ ಸಮಯ ಉಳಿಸುವಂತ ಕೆಲಸವನ್ನ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಕಡಿಮೆ ದರ ಹೆಚ್ಚಿನ ಸೌಲಭ್ಯಗಳನ್ನ ಆ ಒಂದು ರೈಲುಗಳಲ್ಲಿ ನಾವು ಕಾಣಬಹುದು. ಅಷ್ಟೇ ಅಲ್ಲ, ಇವತ್ತು ಉತ್ತರ ಭಾರತದಲ್ಲಿ ನಾವು ನೋಡಬಹುದು, 5 ಗಂಟೆಗಳ ಪ್ರವಾಸ ಮಾಡುವಂತ ಒಂದು ಜಾಗಗಳಲ್ಲಿ ಇವತ್ತು ಸುರಂಗ ಮಾರ್ಗದ ಮೂಲಕ 4 ಪಥ ರಸ್ತೆ, 6 ಪಥ ರಸ್ತೆ, 8 ಪಥದ ರಸ್ತೆಗಳನ್ನ ಇವತ್ತು ಬಹುಶಃ ನಾವು ವಿದೇಶಗಳಲ್ಲಿ ನೋಡಬಹುದಾಗಿತ್ತು. ಅಂತ ರಸ್ತೆಗಳನ್ನ ಇವತ್ತು ನಮ್ಮ ದೇಶದಲ್ಲಿ ಕೊಟ್ಟಿದ್ದಾರೆ ನರೇಂದ್ರ ಮೋದಿ ಅವರು. ಇವತ್ತು ಅಂತ ರಸ್ತೆಯಿಂದ 5 ಗಂಟೆಗಳು ಪ್ರವಾಸ ಮಾಡುವಂತ ಏನು ನಮಗೆ ಸಮಯ ಬೇಕಾಗಿತ್ತು, ಇವತ್ತು ಕೇವಲ 45 ನಿಮಿಷದಲ್ಲೇ ನಾವು ಆ ಪ್ರದೇಶಕ್ಕೆ ರೀಚ್ ಆಗ್ಬಹುದು. ಅಂತ ಸುರಂಗ ಮಾರ್ಗಗಳನ್ನ ನಮ್ಮ ದೇಶದಲ್ಲಿ ಕೂಡ ಇವತ್ತು ಕಾಣುವಂತದ್ದ ನರೇಂದ್ರ ಮೋದಿ ಅವರು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕಾಗಿದೆ.
ಈ ದೇಶದಲ್ಲಿ ಯಾರಿಗಾದ್ರೂ ಇದ್ರೆ ಅದು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರಿಗೆ. ಹಾಗಾಗಿ ಇವತ್ತು ಅನೇಕ ಅಭಿವೃದ್ಧಿಗಳನ್ನ ಮಾಡಿರ್ತಕ್ಕಂಥದ್ದು ನಮ್ಮ ಮುನ್ಸಾಮಣ್ಣವರು, ಗೋಪಿ ಅಣ್ಣವರು ಹಿಂದೆ ಹಲವಾರು ಕಡೆ ಹೇಳ್ಕೊಂಡು ಬಂದಿದ್ದಾರೆ. ನಾನು ಬೇರೆ ವಿಚಾರಗಳನ್ನ ಹೇಳ್ತೀನಿ. ಕಳೆದ 11 ತಿಂಗಳ ಹಿಂದೆ ವಿಧಾನಸಭಾ ಚುನಾವಣೆ ನಡೀತು. ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮ ಮೂಲಕ ನಿಮ್ಮ ಮನೆಗಳಿಗೆ ಗ್ಯಾರಂಟಿ ಮೂಲಕ ಬಂದಿದ್ರು. 5 ಗ್ಯಾರಂಟಿಗಳು, 5 ಗ್ಯಾರಂಟಿಗಳಲ್ಲಿ ನಿಮಗೆ ಸುಳ್ಳನ್ನ ಹೇಳಿದ್ದಾರೆ. ಸುಳ್ಳನ್ನ ಹೇಳಿ ನಿಮಗೆ ಮೋಸ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ನಿಮಗೆ ಮೊದಲನೇದು ಗೃಹಲಕ್ಷ್ಮಿ, ಎರಡನೇದು ಗೃಹ ಜ್ಯೋತಿ, ಮೂರನೇದು ಶಕ್ತಿ ಯೋಜನೆ, ನಾಲ್ಕನೇದು ಅನ್ನಭಾಗ್ಯ, ಐದನೇದು ಯುವ ನಿಧಿ. ಗೃಹಲಕ್ಷ್ಮಿಯಲ್ಲಿ ಏನ್ ಹೇಳಿದ್ರು? ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ದರೆ ಎಲ್ಲಾ ಮಹಿಳೆಯರಿಗೂ 2000 ಅಂತ ಹೇಳಿದ್ರು. ಗೆದ್ದ ತಕ್ಷಣ ಏನ್ ಹೇಳಿದ್ರು? ಮನೆ ಯಜಮಾನತೆಗೆ ಮಾತ್ರ ಅಂತ ಹೇಳಿದ್ರು. ಅಂದ್ರೆ ಅಲ್ಲಿ ನಿಮಗೆ ಮನೆಯಲ್ಲಿ ಇವತ್ತು ನೀವು 4 ಜನ ಇದ್ರೆ, ಅತ್ತೆ, ಇಬ್ರು ಸೊಸೆ, ಮಗಳು 4 ಜನ ಇದ್ರೆ ನಮ್ಗೆ 8,000 ಬರುತ್ತೆ ಅಂತ ನೀವು ಯೋಚನೆ ಮಾಡಿದ್ರೆ, ಆದ್ರೆ ಇವರು ಗೆದ್ದ ತಕ್ಷಣ 2,000 ಅಂತ ಘೋಷಣೆ ಮಾಡಿದ್ರು. ಮನೆ ಯಜಮಾನತಿಗೆ ಅಂತ ಹೇಳಿದ್ರು. ಯಜಮಾನತಿ, ಮನೆ ಯಜಮಾನತಿ ಅಂತ ಗುರುತು ಮಾಡತಕ್ಕಂಥವ್ರು ಯಾರು? ಇವರ. ಅಂದ್ರೆ ಮನೆಯಲ್ಲಿ ಗಲಾಟೆಗಳು ಹುಟ್ಟಾಕೆ ನಿಮಗೆ ಎಲ್ಲರಿಗೂ ಅಂತ ಹೇಳಿ ನಿಮ್ಗೆ ಸುಳ್ಳು ಹೇಳಿ ಮೋಸ ಮಾಡಿ 2,000 ರೂಪಾಯಿಗೆ ನಿಲ್ಲಿಸಿದ್ರು. ಆ 2,000 ರೂಪಾಯಿ ಕೂಡ ಪ್ರತಿ ತಿಂಗಳು ನಿಮಗ್ ಬರ್ತಾ ಇಲ್ಲ. ಈ ತಿಂಗಳು ಒಂದಷ್ಟು ಜನಕ್ಕೆ, ಬರೋ ತಿಂಗಳು ಒಂದಷ್ಟು ಜನಕ್ಕೆ, ಇನ್ನೊಂದ್ ತಿಂಗಳಷ್ಟು ಜನಕ್ಕೆ. ಅದ್ರ ಸುಳ್ಳು ಮೋಸ ಹೇಳಿ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಇವತ್ತು ಗೃಹಜ್ಯೋತಿಯಲ್ಲಿ ಏನ್ ಹೇಳಿದ್ರು? 200 ಯೂನಿಟ್ ಅಂತ ಹೇಳಿದ್ರು. ಹೇಳಿದ್ರ ಇಲ್ವಾ? 200 ಯೂನಿಟ್ ಅಂತ ಹೇಳಿದ್ರು. 200 ಯೂನಿಟ್ ಅಂದಾಗ ನಾವೆಲ್ಲರೂ ಕೂಡ ಯೋಚನೆ ಮಾಡಿದ್ವಿ, ನಮ್ಮ ಮನೆಗೆ ಒಂದು AC ಹಾಕ್ಸ್ಕೊಳ್ಳೋಣ, ನಮ್ಮ ಮನೆಗೆ ಒಂದು ಫ್ರಿಡ್ಜ್ ತಗೊಳ್ಳೋಣ, ನಮ್ಮ ಮನೆಗೆ ಒಂದು ವಾಷಿಂಗ್ ಮಿಷಿನ್ ತಗೊಳ್ಳೋಣ, ನಮ್ಮ ಮನೆಗೆ ಒಂದು ಗೀಸರ್ ಹಾಕ್ಸ್ಕೊಳ್ಳೋಣ, ನಮ್ಮ ಮನೆಯಲ್ಲಿ ಒಂದು ಹೀಟರ್ ತಗೊಳ್ಳೋಣ ಅಂತ ನೀವು.